ನಮಸ್ತೆ ಸ್ನೇಹಿತರೆ, TYCOON BULLS Kannada YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಸ್ವಲ್ಪ ಇಂಪಾರ್ಟೆಂಟ್ ಇರುವಂಥ ಒಂದು ಬೇಸಿಕ್ ಕಾನ್ಸೆಪ್ಟ್, ಶೇರ್ ಮಾರ್ಕೆಟ್ನ ಒಂದು ಬೇಸಿಕ್ ಕಾನ್ಸೆಪ್ಟನ್ನು ಸರಳವಾಗಿ ಹೇಗೆ ಶೇರ್ ಮಾರ್ಕೆಟ್ನಿಂದ ನಾವು ಹಣ ಗಳಿಸ್ಬೋದು, ತುಂಬ ಸಿಂಪಲ್ ಆಗಿ. ನಿಮ್ಗೆ ಗೊತ್ತಿದೆ, ಶೇರ್ ಮಾರ್ಕೆಟ್ನಲ್ಲಿ ಅನೇಕ ಬುದ್ಧಿವಂತರು ಇರುವಂತಹ ಒಂದು ಪ್ಲೇಸ್. ಸಾಮಾನ್ಯ ಜನರು ಇದ್ದಾರೆ, ಬಹಳ ಬುದ್ಧಿವಂತರಿದ್ದಾರೆ, ಬಹಳಷ್ಟು ಟೆಕ್ನಿಕಲ್ ಇಂಡಿಕೇಟ್ಸ್ ಇದೆ ಶೇರ್ ತಗೊಳ್ಳೋದ್ರಲ್ಲಿ, ಚಾರ್ಟ್ಗಳಿದೆ, ಅನೇಕ ಪ್ಯಾರಾಮೀಟರ್ಗಳನ್ನು ಬಳಸಿಕೊಂಡು ಇವತ್ತು ಶೇರ್ಗಳನ್ನು ಬೈ ಮಾಡ್ತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಈಗ ಇದರಲ್ಲಿ ಅಪ್ಲೈ ಆಗ್ತಾ ಇದೆ. ಇಂಥ ಒಂದು ಕಾಲಮಾನದಲ್ಲಿ ಸಾಮಾನ್ಯ ಜನ ನಮ್ಮಲ್ಲಿ, ನಾನು ಕರ್ನಾಟಕದ ಅನೇಕ ಕಡೆ ಓಡಾಡಿದ ಮೇಲೆ ನಾನು ಅರ್ಥ ಮಾಡ್ಕೊಂಡಿದ್ದು, ಬೇರೆ ಡಿಸ್ಟಿಕ್ ಬೇರೆ ಸ್ಟೇಟ್ಗಳನ್ನ ಕಂಪೇರ್ ಮಾಡಿದರೆ ಕರ್ನಾಟಕದಲ್ಲಿರುವಂತಹ ಅನೇಕ 30,000ಕ್ಕೂ ಹೆಚ್ಚು ಗ್ರಾಮೀಣ ಪ್ರದೇಶ ಇರುವಂತಹ ಕರ್ನಾಟಕದಲ್ಲಿ ಹೆಚ್ಚು ಜನ ಯಾವುದೇ ಗ್ರಾಮೀಣ ಪ್ರದೇಶದಲ್ಲಿ ಹೋದರು ಅಲ್ಲಿ ಎಲ್ಲ ಯಾರೂ ಶೇರ್ ಮಾರ್ಕೆಟ್ನಲ್ಲಿ ಎಂಟ್ರಿ ಇಲ್ಲ. ಬಟ್ ಒಬ್ಬ ರಿಚ್ ಪರ್ಸನ್ ಯಾರ್ಯಾವ ಸಾಕಷ್ಟು ರಿಚ್ ಅದಾರೆ, ಬಟ್ ಅವರ ವ್ಯಾಲ್ಯೂ ಹೆಚ್ಚಿಗೆ ಹಾಕೋಬೇಕಂದ್ರೆ ಈಗ ನಿಮ್ಮಲ್ಲಿ ಏನಾದ್ರು ಹಣ ಇದ್ರೆ ಅದನ್ನು ನೀವು ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಇನ್ಫ್ಲೇಷನ್ ಬೀಟ್ ಆಗಬೇಕು, ಮಿನಿಮಮ್ 7% ಇನ್ಫ್ಲೇಷನ್ ಇದೆ ಒಂದು ವರ್ಷಕ್ಕೆ. ಅದನ್ನ ಬೀಟ್ ಮಾಡಬೇಕಾದ್ರೆ ನಮ್ಮಲ್ಲಿ ಇರುವಂಥ ಹಣ ಹೆಚ್ಚಿಗೆ ಆಗಲೇಬೇಕು. ಹಿಂಗಾಗಿ ನಾವು ವಿವಿಧ ರೀತಿಯಲ್ಲಿ, ಅದು ಬಾಂಡ್ಸ್ ಇರ್ಬೋದು ಅಥವಾ ಫಿಕ್ಸಡ್ ಡಿಪಾಸಿಟ್ ಇರ್ಬೋದು ಅಥವಾ ಶೇರ್ ಮಾರ್ಕೆಟ್ ಇರ್ಬೋದು, ಹಿಂಗೆ ವಿವಿಧ ಬಗೆಯಲ್ಲಿ ನಾವು ನಮ್ಮ ಹಣವನ್ನು ಹೂಡ್ತೀವಿ. ಅದರಲ್ಲಿ ಒಂದು ಅಟ್ರಾಕ್ಟಿವ್ ಒಂದು ಮೆಥಡ್, ರಿಸ್ಕ್ ಜಾಸ್ತಿ ಇದ್ರೂ ಕೂಡ ನಮಗೆ ತುಂಬಾ ಹೆಚ್ಚು ಲಾಭದಾಯಕ ಮಾಡಿರುವಂತಹ ಒಂದು ವ್ಯವಸ್ಥೆ ಅಂದರೆ ಶೇರ್ ಮಾರ್ಕೆಟ್ ಅಂದರೆ ತಪ್ಪಾಗಲಾರದು. ಈ ಶೇರ್ ಮಾರ್ಕೆಟ್ನಲ್ಲಿ ಹಣ ಸರಳವಾಗಿ ಹಣ ಗಳಿಸಲಿಕ್ಕೆ ಕೆಲವೊಂದು ಫ್ಯಾಕ್ಟ್, ಇಷ್ಟೆಲ್ಲ ಕಾಂಪ್ಲಿಕೇಶನ್ ಮಾಡಿದ್ರೆ ಬೇಕಾದ್ರೆ ಕಾಂಪ್ಲಿಕೇಶನ್ ಅಲ್ಲಿ ಲೆವೆಲಲ್ಲಿ ಹೋಗ್ಬೋದು ಶೇರ್ ಮಾರ್ಕೆಟ್ನ. ಆದರೆ ಸಿಂಪಲ್ ಆಗಿ ನಾವು ದುಡ್ಡನ್ನು ಗಳಿಸುವಂತಹ ಕೆಲವೊಂದು ಮೆಥಡ್ ಇದೆ. ಅದನ್ನೇ ಯಾವ ರೀತಿಯಲ್ಲಿ ನಾವು ಸಿಂಪಲ್ ಆಗಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಆತನಿಗೆ ಅಂತಾಗೆಲ್ಲ ದೊಡ್ಡ ತಿಳುವಳಿಕೆ ಇಲ್ಲ, ಬಟ್ ಅದರ ಶೇರ್ ತಗೋ ಇಂಥ ಒಂದು ಭಾವನೆ ಇರುವಂತಹ ವ್ಯಕ್ತಿ ಯಾವ ರೀತಿಯಲ್ಲಿ ಈ ಶೇರ್ ಮಾರ್ಕೆಟ್ಗೆ ಎಂಟರ್ ಆಗಬೇಕು? ಮೊದಲೇ ಒಂದು ಬ್ರೋಕರೇಜ್ ಕಡೆ ಹೋಗ್ಬೇಕು. ನಾವೇನ್ ಮಾಡ್ಬೇಕು, ಈಗೆಲ್ಲ ಆಪ್ ಇದೆ ಮೊಬೈಲಲ್ಲಿ, ಆಪ್ ಜೀರೋದಾಗಲಿ ಅಪ್ಸ್ಟಾಕ್ ಆಗಲಿ ಇಂಥ ಯಾವುದೋ ಒಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಒಂದು ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡಿ ಮುಗಿದು ಹೋಗ್ತದೆ. ಬಹಳ ಸರಳವಾದ ವಿಚಾರ. ನಿಮ್ಗೆ ಅದು ಗೊತ್ತಿಲ್ಲ ಅಂದ್ರೆ ನನ್ನ ವಾಟ್ಸಪ್ ಇದೆ ಕೆಳಗಡೆ ನಂಬರ್, ಆ ನಂಬರಲ್ಲಿ ನೀವು ಜಾಯ್ನ್ ಆಗಿ ನಮ್ಮ ಗ್ರೂಪ್ನಲ್ಲಿ ಸಿಂಪಲ್ ವಿಚಾರಗಳನ್ನು ತಿಳಿಸಿಕೊಡ್ತೀನಿ. ಆಮೇಲೆ ನಿಮ್ಮಲ್ಲಿ ಯಾವ್ದಾದ್ರು ಡೆಡ್ ಆಗಿರುವಂಥ ಸ್ಟಾಕ್ಗಳಿದೆ ಅಂದ್ರೆ ಅದು ಯಾಕೆ ಜಂಪ್ ಆಗ್ತಾ ಇಲ್ಲ, ಏನಿರ್ಬೋದು ಅದು ರೀಸನ್, ಅವುಗಳನ್ನು ಕೂಡ ನಾನು ಮುಂದೆ ಸಾಧ್ಯ ಆದಷ್ಟು ಫ್ರೀ ಇದ್ದಾಗ ಅವುಗಳನ್ನು ಕೂಡ ಅನಲೈಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನಾವು ಮೇನ್ ಟಾಪಿಕ್ ಬರೋಣ. ಸರಳವಾಗಿ ನಾವು ಯಾವುದೇ ರೀತಿಯಲ್ಲಿ ಒಂದು ಶೇರ್ ಅನ್ನು ನಾವು ನೋಡ್ತಾ ಇದ್ವಿ. ಹೆಚ್ಚು ಕಡಿಮೆ ಮಾರ್ಕೆಟ್ನಲ್ಲಿ 7,000 ಶೇರ್ ಇದೆ. ಈ 7,000 ಶೇರ್ನಲ್ಲಿ ಎಲ್ಲ ಶೇರ್ ಪ್ರತಿದಿನ ಜಂಪ್ ಆಗ್ತಾ ಇದೆ ಇಲ್ಲ. ಹಂಗಾಗಿ ಶೇರ್ಗಳು ಯಾವ್ದು ಜಂಪ್ ಆಗ್ತದೆ ಯಾವ್ದು ಜಂಪ್ ಆಗಲ್ಲ ಅನ್ನೋ ಕೆಲವೊಂದು ಬೇಸಿಕ್ ಥಿಯರಿ ಮೇಲೆ ಡಿಪೆಂಡ್ ಆಗಿದೆ. ಅದಕ್ಕೆ ಫಂಡಮೆಂಟಲ್ಸ್ ಮತ್ತು ಟೆಕ್ನಿಕಲ್ಸ್ ಅಂತ ಹೇಳ್ತೀವಿ. ಒಳ್ಳೆ ಫಂಡಮೆಂಟಲ್ಸ್ ಇರಬೇಕು, ಟೆಕ್ನಿಕಲಿ ಅದು ಬುಲಿಶ್ ಆಗಿರ್ಬೇಕು. ಹಿಂಗಾಗಿ ನಾವು ಟೆಕ್ನಿಕಲಿ ಬುಲಿಶ್ ಅಂತ ಹೆಂಗ್ ಕಂಡುಹಿಡಿಬೇಕು ಅನ್ನೋದು ಮತ್ತು ನಿಮ್ಗೆ ಸ್ವಲ್ಪ ಡಿಫಿಕಲ್ಟ್ ಆಗ್ತದೆ.
ಆಮೇಲೆ ಟೆಕ್ನಿಕಲಿ ಇವತ್ತು ಬುಲಿಶ್ ಇದೆ, ಅದನ್ನ ಕಂಟಿನ್ಯೂ ಆಗ್ಬೇಕಂದಿಲ್ಲ. ಬಟ್ ಖಾಯಂ ನಮಗೆ ಬೆನಿಫಿಟ್ ನೀಡೋದಂದ್ರೆ ಒಂದು ಶೇರ್ನ ಫಂಡಮೆಂಟಲ್ಸ್. ಅದರಲ್ಲಿ ಮುಖ್ಯವಾಗಿ ನಾವು ಸಿಂಪಲ್ ಆಗಿ ಹೇಳ್ತೀನಿ ನಾನು, ಏನ್ ಮಾಡ್ಬೇಕಂದ್ರೆ ಅದರ ರೆವೆನ್ಯೂ ನೋಡ್ರಿ. ಒಂದು ಶೇರನ್ನ ತಗೊಂಡು ಸ್ಕ್ರೀನರ್ ಅಂತೇಳಿ ಸೈಟ್, ಸ್ಕ್ರೀನರ್ ಹೋಗಿ ಆ ಶೇರ್ ಹೊಡೀರಿ, ಆದ್ಮೇಲೆ ಅದರದೆಲ್ಲ ಡೀಟೇಲ್ಸ್ ಬರ್ತವೆ. ಅದ್ರಲ್ಲಿ ನೀವು ಫಿನಾನ್ಷಿಯಲ್ ನೋಡ್ರಿ. Financial ratio is very very important. ಒಂದು ಶೇರ್ನ ರೆವೆನ್ಯೂ 1ರಿಂದ 2 ವರ್ಷ ತನಕ ಪ್ರತಿಯೊಂದು 3 ತಿಂಗಳ ಒಂದು ಕ್ವಾರ್ಟರ್ನಲ್ಲಿ ಕಂಟಿನ್ಯೂಸ್ ಆಗಿ ಅದು ಜಂಪ್ ಆಗ್ತಾ ಇದೆ ಅಂದ್ರೆ that's good. ಒಂದು ಕ್ವಾರ್ಟರ್ ಏನಾದ್ರು ಹೆಚ್ಚು ಕಡಿಮೆ ಇದ್ರು ಓವರ್ ಆಲ್ ಅದರ ಡೆವಲಪ್ಮೆಂಟ್ ಅದೊಂದು ಪ್ರೋಗ್ರೆಸಿವ್ ಆಗಿತ್ತಂದ್ರೆ ರೆವೆನ್ಯೂ ಇನ್ಕ್ರೀಸ್ ಆಗ್ತಾ ಇದೆ ನೋಡಿ. ಎರಡನೇದಾಗಿ ನೋಡೋದು profit, ಲಾಭ. ಒಂದೆರಡು ವರ್ಷದಿಂದ ಈ ಕಂಪನಿ ಲಾಭ ಆಗ್ತಾ ಇದೆ. ಸಿಂಪಲ್ ವಿಚಾರ ಇದೆ. These are the very fundamental financial ratios. ಏನು ಗೊತ್ತಿಲ್ಲದ ವ್ಯಕ್ತಿ ಈ ನಾನು ಹೇಳುವಂತ ಒಂದು 4-5 ಪ್ಯಾರಾಮೀಟರ್ಗಳನ್ನ ಅಳವಡಿಸಿಕೊಂಡಿವಿ ಅಂದ್ರೆ he can make money. ಮೂರನೇದೊಂದು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಮೂರನೇದು ಏನಿರಬೇಕು? ಸಾಲ. ಪ್ರತಿ ವರ್ಷನೂ ಅದು ಸಾಲ ಜಾಸ್ತಿ ಮಾಡ್ಕೊಂಡು ಬಂದಿದೆಯಾ, ಸಾಲ ಕಡಿಮೆ ಮಾಡ್ಕೊಂಡು ಬಂದಿದೆಯಾ, ಸಾಲ ಇಲ್ಲ ಅಂತದ್ದು ಏನಿದೆ, ಅದಕ್ಕೆ ಡೆಪ್ಟ್ ಟು ಎಕ್ವಿಟಿ ರೇಷಿಯೋ ಅಂತೇಳಿ ಬರ್ತದೆ. ಅದರ ಸಾಲ ಎಷ್ಟಿದೆ? Debt to equity ratio must be 0, ಅಂದ್ರೆ ಅದಕ್ಕೆ ಯಾವುದೇ ಸಾಲ ಇಲ್ಲ. ಎಲ್ಲಿ ತನಕ ಸಾಲ ಆಗ್ಬೋದು? ತನ್ನ ಆಸ್ತಿಯನ್ನು ಮಾರಿದಾಗ, ತನ್ನ ಏನಿದೆಲ್ಲ ಆಸ್ತಿ ಅದನ್ನು ಮಾರಿದಾಗನೂ ಅದು ರೀಫಂಡ್ ಮಾಡಲಾರ್ದಷ್ಟು ಅದಕ್ಕೆ ಸಾಲ ಇತ್ತಂದ್ರೆ ಅವಾಗ ಅದೇನಾಗುತ್ತೆ, ನಾವು ಅಂಥವುಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಬಟ್ ಇದಕ್ಕೂ ಕೆಲವೊಂದು ಕಾಂಟ್ರಡಿಕ್ಷನ್ಸ್ ಇದೆ. ಕೆಲವೊಂದು ಬ್ಯಾಂಕಿಂಗ್ ಸೆಕ್ಟರ್ಗೆ, ಬೇರೆ ಬೇರೆ ಫಿನಾನ್ಷಿಯಲ್ ಸೆಕ್ಟರ್ಗೆಲ್ಲ ಹೋದ್ರೆ ಕೆಲವೊಮ್ಮೆ ಸಾಲ ಇರ್ತದಲ್ಲ, ಡೆಪ್ಟ್ ಟು ಎಕ್ವಿಟಿ ರೇಷಿಯೋ ಜಾಸ್ತಿ ಆದಲ್ಲಿ ಅವರು ಏನು ವರ್ಕ್ ಮಾಡ್ತಾರೆ ಅದ್ರ ಮೇಲೆ, ಆ ಸೆಕ್ಟರ್ ಮೇಲೆ ಡಿಪೆಂಡ್ ಇರ್ತದೆ. ಬಟ್ ಆದರೂ ಸಾಮಾನ್ಯವಾಗಿ ಒಂದು ಕಂಪನಿ ಅಂದ್ರೆ ಅದ್ರ ಡೆಪ್ಟ್ ಕಡಿಮೆ ಇತ್ತು, ಡೆಪ್ಟ್ ಕಡಿಮೆ ಮಾಡ್ತಾ ಬಂದಿದೆ ಅಂದ್ರೆ we can understand that this company is in progress, ಅದು ಲಾಭದಾಯಕವಾಗಿದೆ, ಅದು ಸಾಲ ಕಡಿಮೆ ಮಾಡ್ತಾ ಇದೆ. ಮತ್ತೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ನೋಡ್ತಾ ಇದ್ರೆ ಅದರ ಪ್ರಮೋಟರ್ಸ್. ಪ್ರಮೋಟರ್ಸ್ ಅಂದ್ರೆ ಯಾರ್ದು ಆ ಕಂಪನಿ, ಅವರು ಅದರ ಪ್ರಮೋಟರ್. ಆ ಪ್ರಮೋಟರ್ಗಳು ತಮ್ಮ ಎಷ್ಟು ಪರ್ಸೆಂಟ್ ಇರಬೇಕು ಅವ್ರದ್ದು? ಮಿನಿಮಮ್ ಒಂದು 50% ಪ್ರಮೋಟರ್ ಇರಬೇಕು ಒಂದು ಕಂಪನಿ. ಆ ಪ್ರಮೋಟರ್ಗಳು ತನ್ನ ಶೇರ್ಗಳನ್ನ ಸೆಲ್ ಮಾಡ್ತಾ ಬರ್ತಾ ಇದೆ ಅಂದ್ರೆ ಎದರ ಸಂಬಂಧ ಸೆಲ್ ಮಾಡಿದೆ ಅಂತ ಬೇಕು ನಮ್ಗೆ, ಅದು ಕೂಡ ಇಂಪಾರ್ಟೆಂಟ್. ಅದು ಏನಾದ್ರು ಒಂದು ಎಕ್ಸ್ಪಾನ್ಷನ್ ಇರ್ಬೋದು, ಅಕ್ವಿಸಿಷನ್ ಇರ್ಬೋದು, ಬೇರೆ ಒಂದು ಕಂಪನಿನ ಅಕ್ವಿಸಿಷನ್ ಮಾಡೋ ಸಲುವಾಗಿ ತನ್ನ ಶೇರ್ಗಳನ್ನ ಸೆಲ್ ಮಾಡಿದ್ರು ಅದೊಂದು ಗುಡ್ ಪ್ಲಸ್ ಪಾಯಿಂಟ್ ಅನ್ಬೋದು. ಹಾಗೆ ಎದರ ಸಂಬಂಧ ತನ್ನ ಶೇರ್ಗಳನ್ನ ಮಾಡ್ತಾ ಇದೆ, ಅದು ಒಳ್ಳೆ ಕೋರ್ಸಿಗಾದ್ರೆ ಓಕೆ. ಅದರ್ವೈಸ್ ಹಂಗೆ ನಮ್ಗೆ ಅದ್ರ ಬಗ್ಗೆ ಸರಿಯಾಗಿ ಹೆಚ್ಚಿನ ಮಾಹಿತಿ ಇಲ್ಲ ಅಂದ್ರೆ ಶೇರ್ಗಳ ಕಡಿಮೆ ಮಾಡ್ಕೊಂಡು ಬರ್ತಾ ಇದೆ ಅಂದ್ರೆ that's A negative, ಅಂತವುಗಳನ್ನ ನಾವು ದೂರ ಇರಬೇಕು. ಆಮೇಲೆ ನೋಡ್ಬೇಕು ನಮ್ಮಲ್ಲಿ FII, ಯಾವಾಗಲೂ ನಾವು FII foreign institution investors ಆ ಶೇರ್ ಬೈ ಮಾಡಿದೆ ಅಂತ ನೋಡ್ಬೇಕು. ಯಾಕಂದ್ರೆ ನಮಗೆ ತಿಳುವಳಿಕೆ ಕಡಿಮೆ ಇದೆ ಸಾಮಾನ್ಯ ಜನ. ಆ ಕಂಪನಿಯ ಪರ್ಫಾರ್ಮೆನ್ಸು, ಆ ಕಂಪನಿಗೆಲ್ಲ ನಾವು ಭೇಟಿ ಕೊಟ್ಟಿರಂಗಿಲ್ಲ. ಅವರ FII ಹಂಗಲ್ಲ, ಅವರು ತುಂಬಾ ಅನಲಿಸ್ಟ್ ಮಾಡ್ತಾರೆ, ಅವರ ಕಂಪನಿ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡ್ತಾರೆ, ಆ ಕಂಪನಿಗೆ ಹೋಗಿ ಭೇಟಿ ಕೊಡ್ತಾರೆ, ಇದು ಯಾವ ರೀತಿ ರನ್ ಆಗ್ತದೆ, ಈಗಿಲ್ಲಂದ್ರೂ ನೆಕ್ಸ್ಟ್ ಇಯರ್ ಈ ಒಂದು ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತಾ ಅನ್ನೋದು ಅವರು ಸ್ಟಡಿ ಮಾಡಿ ತಗೊಂಡಿರ್ತಾರೆ. ಹಿಂಗಾಗಿ FII ತನ್ನ ಸ್ಟೇಕ್ ಅನ್ನ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾ ಇದೆ ಅಂದ್ರೆ that's A good sign. ಆಮೇಲೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಮತ್ತು ಮ್ಯೂಚುವಲ್ ಫಂಡ್ಗಳು ನಮ್ಮಲ್ಲಿ, ಅವರು ಏನ್ ಮಾಡ್ತಾ ಇದ್ದಾರೆ, ಶೇರ್ನ ಬೈ ಮಾಡ್ತಾ ಹೋಗ್ತಾ ಇದೆಯೋ ಅಥವಾ ಸೆಲ್ ಮಾಡ್ತಾ ಹೋಗ್ತಾ ಇದೆಯೋ, ಅಥವಾ ಅವ್ರ ಪ್ರೆಸೆನ್ಸ್ ಆಪ್ಷನ್ಸ್ ಇದೆಯಾ ಅಂತ ಇದು ನೋಡ್ಕೋಬೇಕು.
ಎಲ್ಲಿ FII ನ ಬೈಯಿಂಗ್ ಜಾಸ್ತಿ ಆಗ್ತಾ ಇದೆ, DII ನ ಅಂದ್ರೆ ಅವರು ಬಿಗ್ಗಿಸ್ ಅಂತೀವಿ ನಾವು, ಅವ್ರು ದೊಡ್ಡವರು, ಅವರು ಕೋಟಿಗಟ್ಟಲೆ ಶೇರ್ಗಳನ್ನ ಬೈ ಮಾಡ್ತಾರೆ. ನಾವು 500, 300, 400 ಶೇರ್ ತಗೊಳ್ತೀವಿ. ನಮಗೆ ನಮ್ಮ ಮನಿ ಹಂಗದ ಸ್ವಲ್ಪ ಮಟ್ಟಿಗೆ ಇರ್ತದೆ, ಬಟ್ ಅವ್ರ ಕಡೆ ಕೋಟಿಗಟ್ಟಲೆ ಇರ್ತದೆ ದುಡ್ಡು. ಹಿಂಗಾಗಿ ಅವ್ರು ಅದನ್ನ ಸ್ಟೇಕ್ ಹೆಚ್ಚಿಗೆ ಮಾಡ್ಬೇಕಾದ್ರೆ ಈ ಪ್ರೈಸ್ ಹೈ ಎಕ್ಸ್ಟ್ರೀಮ್ ಮೂಮೆಂಟಮ್ನಲ್ಲಿ ಪ್ರೈಸ್ ಹೆಚ್ಚಿಗೆ ಆಗ್ತದೆ. ಇದನ್ನು ನಾವು ಸ್ಟಡಿ ಮಾಡ್ಬೇಕು, ಇಂಥ ಪ್ಯಾರಾಮೀಟರ್ಸ್ಗಳನ್ನು. ಆಮೇಲೆ ಬ್ರ್ಯಾಂಡ್, ಯಾವ ಬ್ರ್ಯಾಂಡ್ನಲ್ಲಿ ಇದೆ ಆ ಶೇರ್? ರಿಲಯನ್ಸ್ ಒಂದು ಬ್ರ್ಯಾಂಡ್, ಟಾಟಾ, ಮಹೀಂದ್ರ, ಈ ರೀತಿ ಅದಕ್ಕೊಂದು ಬ್ರ್ಯಾಂಡ್ ಇರಬೇಕು ಅಂತ ತಿಳ್ಕೊಳ್ಳಿ. ಆ ಶೇರು ಈ ರೀತಿಯಲ್ಲಿ ಪ್ಯಾರಾಮೀಟರ್ಸ್ ಜೊತೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಅಂತ ನಾವು ಹೇಳ್ತೀವಿ. ಆ ಥರ ಒಂದು ಬ್ರ್ಯಾಂಡ್ ಅಲ್ಲಿ ಇದೆ, ಬ್ರ್ಯಾಂಡ್ ಇಲ್ಲ ಅಂತ ಶೇರ್ಗಳು ಜಂಪ್ ಆಗಲ್ಲ ಅಂತಲ್ಲ, ಬಟ್ ನಾವು ಸೇಫ್ ಇರ್ತೀವಿ. ಏನಾದ್ರೂ ಒಂದು ಹರ್ಡಲ್ಸ್ ಆಯ್ತು, ಏನೋ ಒಂದು ಸಮಸ್ಯೆ, ಕೊರೋನಾ ಅಂತ ಒಂದು ಸಮಸ್ಯೆ ಬಂದ್ರೆ ಒಂದು ಬ್ರ್ಯಾಂಡ್ ಇರುವಂತಾದ್ರೆ ಅವರಿಗೆ ರಿಸರ್ವ್ಸ್ ಇರ್ತಾವೆ ದುಡ್ಡು, ಬೇರೆ ಎಲ್ಲಿಂದ ತಂದು ಆ ಒಂದು ಶೇರನ್ನ ಆ ಒಂದು ಕಂಪನಿನ ನಡೆಸುವಷ್ಟು ಅವ್ರಿಗೆ ಕೆಪಾಸಿಟಿ ಇರ್ತದೆ. ಅದಂದ್ರೆ ದಿವಾಳಿ ಆಗುವಂತ, ಬ್ಯಾಂಕ್ರಪ್ಟ್ ಆಗುವಂತ ಚಾನ್ಸು ಕಡಿಮೆ ಇರುತ್ತೆ. ಹಿಂಗಾಗಿ ಬ್ರ್ಯಾಂಡಿಗೂ ಕೂಡ ನಾವು ವ್ಯಾಲ್ಯೂ ಕೊಡ್ತೀವಿ. ಇಂಥ ಪ್ಯಾರಾಮೀಟರ್ಗಳಿರುವಂತಹ ಶೇರ್ಗಳನ್ನ ನಾವು ಅಡಾಪ್ಟ್ ಮಾಡಿಕೊಂಡು ಒಂದೇ ಒಂದು ಶೇರ್ ಅಂತ ತೋಡ್ಕೊಂಡು ಇಟ್ಕೋಬಾರ್ದು. ಇದೆಲ್ಲ ಇರುವಂತಹ ಒಂದು ಶೇರ್ ಸಿಗ್ತಿರ್ತದೆ, ಇನ್ನು ನೀವು ಒಂದ್ ಎರಡು ಮೂರು ತಾವು ರೆಕಗ್ನೈಸ್ ಮಾಡ್ಬೇಕು. ಒಂದು ಶೇರ್ನಲ್ಲಿ ಎಲ್ಲ ದುಡ್ಡಿಡುವಂತ ವಿಚಾರ ಇರುವಂತ ನನ್ನ ಅನೇಕ ಫ್ರೆಂಡ್ಸ್ ಇದ್ದಾರೆ. ಅವ್ರಿಗೆ ಹಣ ಜಾಸ್ತಿ ಮಾಡಬೇಕು. ಅದಕ್ಕೆ ಸಿಂಪಲ್ ಆಗಿ ಹಣ ಗಳಿಸುವಂತ ವ್ಯಕ್ತಿ ತಿಳ್ಕೋಬೇಕು, ಇದು ಒಂದು ಆಟ ಅಲ್ಲ, ಇದೊಂದು ಲಾಟ್ರಿ ತಗೊಳ್ಳಂಗೆ, ಇದೊಂದು ಏನಂತಲ್ಲ ಒಂದು ಗ್ಯಾಂಬ್ಲಿಂಗ್ ಆಗಿ ಇದನ್ನ ನೋಡಬಾರ್ದು ಶೇರ್ ಮಾರ್ಕೆಟ್. ಇಲ್ಲೇ ಪಕ್ಕ ಏನಿದೆ ಅಲ್ಲ, ನಾವು ಟೆಕ್ನಿಕಲಿ ಫಂಡಮೆಂಟಲಿ ಇರಬೇಕು ನಾವು ವಿಚಾರ. ಇವತ್ತು 100 ರೂಪಾಯಿ ಇತ್ತು, ಒಂದು ತಿಂಗಳೊಳಗೆ 150 ಆಗಬೇಕು, ಒಂದು ತಿಂಗಳಲ್ಲಿ 50% ಜಂಪ್ ಆಗುತ್ತೆ ಅಂದ್ರೆ ಯಾವುದೋ ಒಂದು ಯೂಟ್ಯೂಬರ್ ಹೇಳ್ತಾರೆ ಯಾವುದೋ ಒಂದು ಶೇರ್ ಬಗ್ಗೆ, ಅದ್ರದ್ದು ಏನು ಫಂಡಮೆಂಟಲ್ ಸ್ಟಡಿ ಮಾಡಲಾರ್ದಂಗೆ ಇಮಿಡಿಯೇಟ್ ಆಗಿ ಹೋಗಿ ಜನ ತಗೊಂಡ್ಬಿಡ್ತಾರೆ. ಈ ಶೇರ್ 200 ಹೋಗುತ್ತೆ, 100 ಇತ್ತು ಒಂದು ತಿಂಗಳೊಳಗೆ 200 ಹೋಗುತ್ತೆ ಅಂತ. ಇವೆಲ್ಲ ಏನಾಗುತ್ತೆ ಅಂದ್ರೆ ಸುಳ್ಳು ಇರ್ತದೆ. ಅದು ಅವ್ರದ್ದು ಒಂದು ಪ್ರಮೋಷನ್ಸ್ ಎಲ್ಲ ಮುಂಚೆ ಅವರು ಅದರಲ್ಲಿ ಪ್ಲೇಸ್ ಮಾಡಿರ್ತಾರೆ, ಅದರಲ್ಲಿ ಮೊದಲೇ ಅವರು ಅದರ ಅಕ್ವಿಸಿಷನ್ ಮಾಡಿರ್ತಾರೆ, ಶೇರ್ಗಳನ್ನ ತಗೊಂಡಿರ್ತಾರೆ. ಈ ತರ ಪ್ರಚಾರ ಮಾಡೋದಕ್ಕೆ ನಾವು ತಗೊಳ್ತೀವಿ. ನಾವು ತಗೊಂಡಾಗ ಅವನೇನ್ ಮಾಡ್ತಾನೆ, ಅವ ಅದನ್ನ ಔಟ್ ಆಗ್ತಾನೆ, ನಮ್ಮ ತಲೆ ಮೇಲೆ ಇಟ್ಟು ಓಡಿ ಹೋಗ್ತಾನೆ. ಹಿಂಗಾಗ್ಬಿಟ್ಟು ಯಾವುದೇ ಒಂದು ಯೂಟ್ಯೂಬರ್ ಒಂದು ಶೇರ್ ಹೇಳ್ತೋ ಅದು ಜಂಪ್ ಆಗುತ್ತೆ ಅಂತ ತಿಳ್ಕೊಬಾರ್ದು. ಈ ಎಲ್ಲ ಪ್ಯಾರಾಮೀಟರ್ಸ್ ಗಳನ್ನ ನೋಡ್ಕೊಂಡು ಅದಕ್ಕೆ ನಾವು ಸಾಧ್ಯ ಆದ್ರೆ return on equity, ROE, ROC, return on capital employed, CAGR, EPS, PE. ಇದು ಹಿಂದಿನ ವಿಡಿಯೋದಲ್ಲಿ ನಾನು ಪಿ ಹೇಳಿದೆ. Whether it is in attractive price ಅನ್ನೋದು ಕೂಡ ಇಂಪಾರ್ಟೆಂಟ್. ನೀವು ತೆಗೆದುಕೊಳ್ಳುವಂಥ ಶೇರು ಅಟ್ರಾಕ್ಟಿವ್ ಪ್ರೈಸ್ನಲ್ಲಿ ಇದೆಯಾ, ಅದು ಯಾವ ಪಿ ಲಾಸ್ಟ್ ಇಯರ್ ಯಾವ ಪಿ ಒಳಗಿತ್ತು, ಈ ವರ್ಷದಲ್ಲಿ ಯಾವ ಪಿ ಒಳಗಿದೆ ಅಂದ್ರೆ ಅದು ಅಟ್ರಾಕ್ಟಿವ್ ಇದೆಯಾ ಈಗ ಅಂತ ಗೊತ್ತಾಗುತ್ತೆ. ಆ ಥರ ಇರುವಂತಹ ಶೇರ್ಗಳಲ್ಲಿ ನಾವು ಬೈ ತಗೋಬೇಕು. ಆಮೇಲೆ ಎಲ್ಲಾನು ತಗೊಂಡೋಗಿ should not lay all eggs in one basket. ಎಲ್ಲನೂ ತಗೊಂಡೋಗಿ ನಾವು ಒಂದೇ ಒಂದು ಬುಟ್ಟಿಯೊಳಗಿಡೋಂಗೆ ನಮ್ಮ ದುಡ್ಡೆಲ್ಲಾನು ತಗೊಂಡೋಗಿ ಒಂದು ಶೇರ್ ಮೇಲೆ ನಾವು ಬೆಟ್ ಮಾಡಬಾರ್ದು. ಸಮ್ ಟೈಮ್ ಅದೇ ಬೆನಿಫಿಟ್ ಆದ್ರೆ ಬಹಳ ಬೆನಿಫಿಟ್ ಆಗುತ್ತೆ, ಆದ್ರೆ ಲೋಸ್ ಆದ್ರೆ ದೊಡ್ಡ ಲೋಸ್ ಆಗುತ್ತೆ. ಅದಕ್ಕೆ ಪೋರ್ಟ್ಫೋಲಿಯೋ, ರಾಕೇಶ್ ಜುಂಜುನ್ವಾಲ, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗಳು ನೋಡಿದ್ರೆ ಅವರು ಒಂದೇ ಶೇರ್ ಎಲ್ಲ ಅವ್ರ ಕಡೆ ಇರುತ್ತೆ. ಅವರು 10-15 ಶೇರ್ ಇರ್ತಾವ ಅವ್ರ ಕಡೆ. ಮಿನಿಮಮ್ ನಾವು ಒಂದು 5-6 ಶೇರ್ ಆದ್ರೆ ನಮ್ಮ ಕಡೆ ಇಟ್ಟು ಹೋಗ್ಬೇಕು ಮಿನಿಮಮ್. ಆಮೇಲೆ ಸಣ್ಣ ಅಮೌಂಟ್ ಇರಲಿ, ನಮ್ದೇನಪ್ಪ ನಮ್ಮ ಅಮೌಂಟ್ ಸಣ್ಣದಿದೆ, ಒಂದು 12,000 ರೂಪಾಯಿ ನಮ್ಮ ಹತ್ರ ತಿಂಗಳ, ನಮ್ಮ ಎಲ್ಲ ಖರ್ಚು ವೆಚ್ಚ ಮುಗಿಸಿ ನಮಗೆ ಒಂದು 12,000 ಇದ್ರೆ 2,000 ರೂಪಾಯಿ ಇದ್ದಂಗೆ ಇಂಥ 5-6 ಶೇರ್ಗಳಲ್ಲಿ ಪ್ರತಿ ತಿಂಗಳನ್ನು ನಾವು SIP systematic investment plan ಪ್ರಕಾರ ಇಟ್ಕೊಂಡು ಹೋಗ್ಬೇಕು. ನಾವು ಕೆಳಗೆ ಬರಲಿ, ನಮ್ಮ ಟೆನ್ಷನ್ ಇಲ್ಲ. ಅದು ಮಾರ್ಕೆಟ್ನಲ್ಲಿ ಏನೋ ಒಂದು ದೊಡ್ಡ ನ್ಯೂಕ್ಲಿಯರ್ ಬಸ್ಟ್ ಆಯ್ತು, ಅದಾಯ್ತು, ಹೊಡೆದಾಟ ಆಯ್ತು, ಏನಾದ್ರೂ ಜಿಯೋ ಪೊಲಿಟಿಕಲ್ ಟೆನ್ಷನ್ ಇರಲಿ, ಬೇಕಾದ ಟೆನ್ಷನ್ ಇರಲಿ, ನಮ್ಮ ಸಮಸ್ಯೆ ಇಲ್ಲ. ಯಾಕಂದ್ರೆ ಕೆಳಗೆ ಬಂದ್ರು ಅಪರ್ಚುನಿಟಿ ನಾವು ನೆಕ್ಸ್ಟ್ ಮಂತ್ ಮತ್ತೆ ನಾವು ಬೈ ಮಾಡ್ತೀವಿ. ಹಂಗ ನಿಧಾನವಾಗಿ ನಾವು ಅಕ್ಯುಮುಲೇಟ್ ಮಾಡ್ಕೊಂಡು ಹೋಗ್ಬೇಕು ಅದನ್ನ. ಒಂದು ಸರ್ಟೈನ್ ಪೀರಿಯಡ್ ತನಕ ನಾವೇನ್ ಮಾಡ್ಬೇಕು, ನಿಧಾನವಾಗಿ ಅದನ್ನ ಅಕ್ಯುಮುಲೇಟ್ ಮಾಡ್ಕೊಂಡು ಹೋದ್ರೆ ನಮಗೆ ಲೋಸ್ ಅನ್ನೋದು ಇರಂಗಿಲ್ಲ. ಬಟ್ ಈ ಪಾಲಿಸಿ 4 ಪಟ್ಟಾತು 10 ಪಟ್ಟ ಹಾಕೋದು ಹೇಳಕ್ಕಾಗಲ್ಲ, ಬಟ್ ಬೆನಿಫಿಟ್ ನಲ್ಲಿ ಇರ್ತೀವಿ ನಾವು. ಆಮೇಲೆ ಜಂಪ್ ಆತಪ್ಪ, 500 ರೂಪಾಯಿ ತೊಗೊಂಡಿವಿ ಶೇರ್ ಪ್ರೈಸ್ 500 ರೂಪಾಯಿ, ಅದು 550ಕ್ಕೆ ಹೋದ್ರು ಅದು ಬೆಸ್ಟ್ ಐಡಿಯಾ. 10% ಜಂಪ್ ಆದ್ರೂ ನೀವು ಅದರಲ್ಲಿ ಮತ್ತೆ ಇನ್ವೆಸ್ಟ್ ಮಾಡ್ಬೋದು, ಮತ್ತೊಂದು 2000 ರೂಪಾಯಿ ನೀವು ಅದ್ರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದು ನಾವೇನ್ ತಿಳ್ಕೊಂಡ್ವಿ, ಕೆಳಗೆ ಬಂದಾಗ ಮಾತ್ರ ನಾವು ನಮ್ಮಲ್ಲಿ ಇರುವಂತಹ ಒಂದು ಥಿಯರಿ ಮಿಸ್ಕಾನ್ಸೆಪ್ಟ್ ಏನಿದೆ, ಕಾನ್ಸೆಪ್ಟ್ ಏನಿದೆ ಅಂದ್ರೆ, ಮೇಲೆ ಕೆಳಗಡೆ ಹೋಗ್ತಾ ಇದ್ರೆ 10% ಡೌನ್ ಆದ್ರೆ ತಗೋತೀವಿ, ಮತ್ತೊಂದು 5% ಡೌನ್ ಆದ್ರೆ ತಗೋತೀವಿ, ಮತ್ತೊಂದು 5-10% ಡೌನ್ ಆದ್ರೆ ತಗೋತೀವಿ. ಓಕೆ, ಅದೇ ತರ ಮೇಲೆ ಹೋದ್ರು that is also opportunity. ಮೇಲೆ ಹೋದಂಗೆಲ್ಲ ನೀವು ಅದರಲ್ಲಿ ಅಕ್ಯುಮುಲೇಷನ್ ಮಾಡ್ಕೊಂಡು ಹೋಗ್ರಿ, ಅದೊಮ್ಮೆ ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಡ್ತಾರೆ. This is a simple way. ಈ ಸಿಂಪಲ್ ವೇದೊಳಗೆ ಪ್ರತಿಯೊಬ್ಬ ವ್ಯಕ್ತಿನೂ ಇವತ್ತು ಬಹಳಷ್ಟು ಇದೆ, ಒಂದು ಸ್ಕ್ರೀನರ್ ಹೋದ್ರೆ ಸಾಕು, ಈ ಎಲ್ಲ ವಿಷಯ ಗೊತ್ತಾಗುತ್ತೆ. ಹಿಂಗಾಗಿ ಎಲ್ಲರೂ ಇನ್ವೆಸ್ಟರ್ ಆಗಲಿ ಅನ್ನೋದು ನನ್ನ ಉದ್ದೇಶ. ಆಮೇಲೆ ಒಂದು ಪೋರ್ಟ್ಫೋಲಿಯೋ ಇರಲಿ, 5 to 10 ಶೇರ್ಸ್ಗಳನ್ನ ಡಿಫ್ರೆಂಟ್ ಸೆಕ್ಟರ್ ಅನ್ನ ಮಾಡ್ಕೊಳ್ಳಿ ಮೊದಲೇ. ಈ 5 to 10 shares ತೊಗೊಂಡ್ವಿ, ಅದೆಲ್ಲನೂ ಪವರ್ ಸೆಕ್ಟರ್ ಅಂದ್ರೆ ಬಹಳ ಕಷ್ಟ, ಅದೊಂದು ಎಲ್ಲನೂ ರಿನ್ಯೂವಬಲ್ ಎನರ್ಜಿ ಅದು ಮಾಡ್ಕೊಳಕ್ ಹೋಗ್ಬಾರ್ದು. ಬ್ಯಾಂಕಿಂಗ್ ಎಲ್ಲಾನು ಹತ್ತಕ್ಕೆ ಹಂಗಿರ್ಬಾರ್ದು. ಸೆಕ್ಟರ್ ರೊಟೇಷನ್ ಆಗ್ತಾ ಇರ್ತದೆ. ಕೆಲವೊಂದ್ಸರಿ ಮಾರ್ಕೆಟ್ ಏನಿದೆ, ಪವರ್ ಸೆಕ್ಟರ್ ಅಲ್ಲಿ ಒಂದು ರನ್ ಆಗಿರ್ತದೆ ಪ್ಲೇ, ಅಂದ್ರೆ ಅದು ರನ್ ಆಗ್ತಾ ಹೋಗ್ತಿರ್ತದೆ. ಅಂದ್ರೆ ಎಲ್ಲ ಪವರ್ ಸೆಕ್ಟರ್ ಶೇರ್ಗಳು ಜಂಪ್ ಆಗ್ತಾ ಇರ್ತದೆ. ಅವಾಗ ಬ್ಯಾಂಕಿಂಗ್ ಸೆಕ್ಟರ್ ಒಮ್ಮೆ ಕೆಳಗಿರ್ತದೆ. ಇಷ್ಟು ಸಹ ಬಹಳಷ್ಟು ವರ್ಷ, ಒಂದು ವರ್ಷ ಮಟ್ಟಿಗೆ IT sector down ಇತ್ತು, ಈಗ IT sector ಅಲ್ಲಿ ಬುಳ್ಳಾಗಿದೆ ಈಗ ಅದು. ಹಂಗೆ ಕೆಲವೊಮ್ಮೆ ಏನಿದೆ, 6 months 1 year perform ಮಾಡಲ್ಲ ಕೆಲವೊಂದು ಸೆಕ್ಟರ್. ಹಂಗಾಗಿ ಒಂದೇ ಸೆಕ್ಟರ್ ಅಲ್ಲಿ ನೀವು ಈ ದುಡ್ಡು ಇಟ್ಟುಬಿಟ್ಟಿವಿ ಅಂದ್ರೆ ಆ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ನಮ್ಮ ಹಣ ಹೋಗ್ತದೆ. ಅದಕ್ಕೆ ಪೋರ್ಟ್ಫೋಲಿಯೋ, ನಾವು ಹೆಂಗ ಒಂದು ಪೋರ್ಟ್ಫೋಲಿಯೋ, ಒಂದು ಮನೆ ಕಟ್ಲಿಕ್ಕೆ ಏನೇನ್ ಮಾಡ್ತೀವಿ ನಾವು, ನಮಗೇನ್ ಬೇಕು, ಸಿಮೆಂಟ್ ಬೇಕು, ಮತ್ತೇನ್ ಬೇಕು, ಕಬ್ಬಣ ಬೇಕು, ಪೇಂಟ್ ಬೇಕು. ಈ ರೀತಿಯಲ್ಲಿ ಇರಬೇಕು ನಮ್ಮ ಪೋರ್ಟ್ಫೋಲಿಯೋ. ಪೇಂಟಿಂದ ಶೇರ್ ಇರಬೇಕು, ಕಬ್ಬಣದ ಇರಬೇಕು, ಸಿಮೆಂಟಿಂದ ಇರಬೇಕು. ಈ ರೀತಿ ಒಂದು ಇದು ಮನೆಗೆ ಬೇಕಾದ ಸಾಮಾನುಗಳದು ರಿಯಾಲಿಟಿ. ಈ ರೀತಿ ಒಂದು ಮನೆ ಕಟ್ಟಲಿಕ್ಕೆ ವಿವಿಧವಾದಂತಹ ವಸ್ತುಗಳನ್ನ ಏನ್ ತಗೊಳ್ತೀವಿ, ಆ ರೀತಿ ನಾವು ಒಂದು ಮನೆ ಕಟ್ಟುವಂಗೆ ನಮ್ಮ ಪೋರ್ಟ್ಫೋಲಿಯೋ ಬಿಲ್ಡಿಂಗ್ ಮಾಡಿದ್ರೆ ಡೆಫಿನೆಟ್ಲಿ ನಮ್ಮ ಶೇರ್ ಮಾರ್ಕೆಟ್ ಲೋಸ್ ಅನ್ನೋದಿಲ್ಲ. ಆಮೇಲೆ money is not a matter. ಏನಾಯ್ತು, ನಮ್ಮ ಹತ್ರ 1 ಲಕ್ಷ ರೂಪಾಯಿ ಇದ್ರೆ, 2 ಲಕ್ಷ ರೂಪಾಯಿ ಇದ್ರೆ ಮಾತ್ರ ಶೇರ್ ಮಾರ್ಕೆಟ್ ಹಂಗಿಲ್ಲ. ನಿಮ್ಗೆ 10 ರೂಪಾಯಿ 2 ರೂಪಾಯಿ 1 ರೂಪಾಯಿ ಶೇರ್ ಸಿಗ್ತದೆ, ಬಟ್ ಅದು ಫಂಡಮೆಂಟಲ್ಸ್ ನೋಡ್ಬೋದು. ಹಂಗೆ 1000 ರೂಪಾಯಿ 500 ರೂಪಾಯಿ ಶೇರ್ ಇದ್ರೆ 1000 ರೂಪಾಯಿ 2 ಶೇರ್ ತೊಗೊಳ್ಳೋಣ, ಏನ್ ತಪ್ಪಿದೆ? 12,000 ರೂಪಾಯಿ 6 ಶೇರ್ 6 ಸೆಕ್ಟರ್ ಇರುವಂತ ಒಂದೊಂದೇ ಶೇರ್ಗಳು, ಅದು ಮಾರ್ಕೆಟ್ ಲೀಡರ್ ಇರ್ಬೋದು, ಕಡಿಮೆ ರೇಟ್ನಲ್ಲಿ ಅದೊಂದು ಸಪೋರ್ಟಿಂಗ್ ಪ್ರೈಸ್ ಅಲ್ಲಿ ಇತ್ತಂದ್ರೆ ಅದನ್ನು ಕೂಡ ನಾವು ಬೈ ಮಾಡ್ಬೋದು. ಈ ರೀತಿಯಲ್ಲಿ ಮಾಡ್ಕೊಂಡ ಮೇಲೆ ಪ್ರತಿದಿನ ನಾವು ಹೊಲ ಏನಿದೆ ಅಲ್ಲ, ಹೊಲಕ್ಕೆ ಹೋಗ್ತೀವಿ ನಾವು ಹೊಲದಾಗ ಏನಾದ್ರು ನಾಟಿ ಮಾಡಿದ್ಲ ಬಂದ್ಬಿಟ್ರೆ ಆಗಂಗಿಲ್ಲ. ನಾವೇನ್ ಮಾಡ್ತೀವಿ, ಪ್ರತಿ ದಿವಸ ನೀವು ಹೋಗ್ತಾನೆ ರೈತ ಅಲ್ಲಿ ಏನಾಗಿದೆ, ಅದು ಕಳೆ ಬೆಳೆ ಎಲ್ಲ ಸರಿಯಾಗಿದೆ ಇಲ್ಲೋ, ಅದಕ್ಕೆ ಏನಾದ್ರು ತೊಂದರೆಗಳಾಗಿವೆ, ಮಳೆ ಜಾಸ್ತಿ ಆಗಿದೆ ಅಂತ ನೋಡಂಗೆ ನಮ್ಮ ಬಳಿ ಇರುವಂತಹ ಶೇರುಗಳ ಬಗ್ಗೆ ನ್ಯೂಸ್ಗಳನ್ನು ಓದು. That's also very easy. ಗೂಗಲ್ನಲ್ಲಿ ಓದು. ಏನಾದ್ರು ನೆಗೆಟಿವ್ ಇಂಪ್ಯಾಕ್ಟ್ ನ್ಯೂಸ್ಗಳಿತ್ತಂದ್ರೆ ಅದು ಟೋಟಲ್ ಅದರ ವರ್ಷಗಟ್ಟಲೆ ಅದರ ಮೇಲೆ ಇಂಪ್ಯಾಕ್ಟ್ ಆಗುವಂತ ಏನಾದ್ರು ವಿಚಾರಗಳಿದ್ದರೆ ನಾವು ಅದರಿಂದ ವಾಪಸ್ ತಗೊಂಡ್ಬಿಡೋಣ, ವಿತ್ಡ್ರಾ ಮಾಡಿಕೊಂಡು ಇನ್ನೊಂದು ಒಳ್ಳೆ ಶೇರಲ್ಲಿ ನಾವು ಇದು ಮಾಡೋಣ, ಬೈ ಮಾಡೋಣ. ಇಲ್ಲ ಒಳ್ಳೊಳ್ಳೆ ನ್ಯೂಸ್ ಬರ್ತಾ ಇದೆ, ನಮ್ಮ ಹತ್ರ ಸ್ವಲ್ಪ ದುಡ್ಡು ಇತ್ತಂದ್ರೆ ಮತ್ತೊಂದು ಸ್ವಲ್ಪ ಅದರಲ್ಲಿ ಹೂಡೋಣ, ತಪ್ಪೇನಿದೆ, ಮತ್ತೊಂದು ಜಂಪ್ ಆಗೋ ಚಾನ್ಸ್ ಇದೆ, ಅದು ಅಕ್ವಿಸಿಷನ್ ಆಗ್ತಾ ಇದೆ, ಏನೋ ಗೊತ್ತಾಗ್ತದೆ ನಮಗೆ ನ್ಯೂಸ್ ಓದಿದಾಗ, ಮುಂದೆ ಅದು ಎಕ್ಸ್ಪಾನ್ಷನ್ ಆಗ್ತಾ ಇದೆ, ಬೇರೆ ಬೇರೆ ಕಂಟ್ರಿಯಲ್ಲಿ ಏನಾದ್ರು ಎಸ್ಟಾಬ್ಲಿಷ್ಮೆಂಟ್ ಇರ್ಬೋದು, ಬೇರೆ ಬೇರೆ ಒಳ್ಳೆ ಒಳ್ಳೆ ಬೇರೆ ಒಳ್ಳೆ ಕಂಪನಿ ಜೊತೆ ಟೈಅಪ್ಸ್ ಇರ್ಬೋದು, ಅದರಿಂದಾಗಿ ಇದರ ರೆವೆನ್ಯೂ ಮತ್ತು ಪ್ರಾಫಿಟ್ ಹೆಚ್ಚಿಗೆ ಆಗುವಂತ ವಿಚಾರ ಇತ್ತು ಅಂದಾಗ ನಾವು ಅದರಲ್ಲಿ ಮತ್ತು ಆ್ಯಡ್ ಮಾಡ್ಕೊಂಡು ಹೋಗೋಣ. ಈ ರೀತಿ ಪೋರ್ಟ್ಫೋಲಿಯೋವನ್ನು ಮಾಡೋದ್ರಿಂದ ನಾವು ತುಂಬಾ ರಿಚ್ ಆಗಿದೆ. ಈ ರೀತಿ ಎಲ್ಲ ಈಗ ಮಾಡಿದ್ವಿ ಅಂದ್ರೆ ಈ ಯುವ ಜನರಲ್ಲಿ ನನ್ನ ಒಂದು ಕಳಕಳಿಯ ಒಂದು ಪ್ರಾರ್ಥನೆ ಏನಪ್ಪಾ ಅಂದ್ರೆ, ಯುವ ಜನರು ಈಗಲೇ ಒಂದು ಪೋರ್ಟ್ಫೋಲಿಯೋ ಮಾಡ್ಕೋಬೇಕು. ಎಷ್ಟೋ ಹಣ ಒಂದು ಸರಿ ನಾವು ಅಲ್ಲಿ ಇಲ್ಲಿ ಅಡ್ಡಾಡಿ ಟೂರ್ಗೆ ಹೋದ್ರೆ ಒಂದು ಹೋಟ್ಲ್ಗೆಲ್ಲ ಹೋದ್ರೆ 10,000 ಖರ್ಚು ಮಾಡ್ತೀವಿ. ಟೂರ್ ಬೇಡ ಅಂತ ಅನ್ನಂಗಿಲ್ಲ, ನಾವು ಊಟ ಮಾಡೋದು ಬೇಡ ಅನ್ನಂಗಿಲ್ಲ, ಬಟ್ ನಮ್ಮ ಫಿನಾನ್ಷಿಯಲ್ ವಯಸ್ಸಾದಾಗ ನಮ್ಮ ರಿಟೈರ್ಮೆಂಟ್ಗೆ ಇದು ಏನ್ ಲೆವೆಲ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನೋಡಿ ಯಾವ ರೀತಿ ವೆಲ್ತ್ ಕ್ರಿಯೇಷನ್ ಆಗುತ್ತೆ ಶೇರ್ ಮಾರ್ಕೆಟ್ ಅಲ್ಲಿ ಅಂತ ಹೇಳಕ್ಕಾಗಲ್ಲ. ಜುಂಜುನ್ವಾಲಾ ಸ್ಟೋರಿ ಎಲ್ಲ ಕೇಳಿದ್ರೆ ರೋಮಾಂಚನ ಅನ್ನಿಸ್ತದೆ. ಅವನ ಮುನಿ ಅವರು ಸಣ್ಣ ಲೆವೆಲ್ ಇಂದ ಜಾಸ್ತಿ ಮಾಡ್ಕೊಂಡ್ಬಿಟ್ಟ ದುಡ್ಡೆಲ್ಲ. ಹಂಗೆ ಒಬ್ಬ ಇನ್ವೆಸ್ಟರ್ ಆಗಿ SIP type ತಿಂಗಳ ತಿಂಗಳ ನಾವು ಸಮ್ ಅಮೌಂಟ್ ಇಟ್ಟಿವಿ ಅಂದ್ರೆ ನಿಮಗೆ ರಿಟೈರ್ಮೆಂಟ್ ಟೈಮಿಗೆ ಈಗ ಕೆಲವೊಮ್ಮೆ ಇದಿರಂಗಿಲ್ಲ, ಪೆನ್ಷನ್ ಇರಂಗಿಲ್ಲ. ಬಟ್ ರಿಟೈರ್ಮೆಂಟ್ ಒಂದು 30 ಇಯರ್ಸ್ ಮಿನಿಮಮ್ ಒಂದು 20 ಇಯರ್ಸ್ ಆದರೂ ನೀವು ಒಂದು ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡಿದಾಗಿದೆ, ಅದ್ರ ರಿಟರ್ನ್ ಅನ್ಇಮ್ಯಾಜಿನಬಲ್, ಹೇಳಿಕೆ ಆಗಲ್ಲ ಎಷ್ಟು ಮಟ್ಟಿಗೆ ಲಾಭ ಆಗ್ತದೆ. ಆ ರೀತಿಯಲ್ಲಿ ಪ್ರತಿಯೊಬ್ಬರು ಸಾಮಾನ್ಯ ಜನರು ಕೂಡ ಇನ್ವೆಸ್ಟರ್ ಆಗಲಿ ಅನ್ನೋದೇ ನನ್ನ ಈ ವಿಡಿಯೋ ಉದ್ದೇಶ. ನಿಮಗೆ ಏನಾದರೂ ನಾನು ಹೇಳಿದಲ್ಲಿ ಅರ್ಥ ಆಗಲಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನನ್ನ ವಾಟ್ಸಪ್ ಗ್ರೂಪ್ನಲ್ಲಿ ನಮ್ಮ ಗ್ರೂಪ್ನಲ್ಲಿ ಜಾಯ್ನ್ ಆಗಿ ಅಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಸಾಧ್ಯ ಆದಷ್ಟು ನಾನು ಉತ್ತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಅದೇ ರೀತಿಯಾಗಿ ನನ್ನ ವಾಚ್ ಲಿಸ್ಟ್ ಇರುವಂತಹ ಒಂದು ಸ್ಟಾಕನ್ನು ನಾನು ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ಅದರ ಪರ್ಫಾರ್ಮೆನ್ಸ್ ಅಂತೇಳಿ. ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡುವಂಥ ಸ್ಟಾಕಿನ ಫಂಡಮೆಂಟಲ್ಸ್ಗಳ ಬಗ್ಗೆ ನೋಡೋಣ.
ಇವತ್ತು ನಾವಿಲ್ಲೇ ಪರಿಚಯಿಸಿರುವ ಸ್ಟಾಕ್ ಅಂದ್ರೆ Shalby Limited. This is engaged in health care delivery space in India. Health ಕೇರ್ನಲ್ಲಿರುವಂತಹ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳ ಒಂದು ಶೃಂಖಲೆ ಇದು. A chain of multi speciality hospital across India. The business of the company is to offer tertiary and quaternary health care service. ಮೂರನೇದು ಮತ್ತು ನಾಲ್ಕನೇ ಹಂತದ ಚಿಕಿತ್ಸಾ ಅಂದ್ರೆ ವೆರಿ ಅಡ್ವಾನ್ಸ್ಡ್ ಆಗಿರುವಂತಹ ಚಿಕಿತ್ಸೆ ನೀಡುವಂತಹ ಹಾಸ್ಪಿಟಲ್ ಇದು. ಇದರಲ್ಲಿ ಯಾವ ಸ್ಪೆಷಲೈಸೇಷನ್ ಯಾವುದಂದ್ರೆ ಆರ್ಥೋಪೆಡಿಕ್ಸ್, ಮೇನ್ ಆಗಿ orthopaedic, complex joint replacement surgery, ಅದರಲ್ಲಿ ಇವರು ಮೇನ್ ಕಾನ್ಸಂಟ್ರೇಷನ್ ಇರೋದು. ಆಮೇಲೆ cardiology, neurology, oncology, renal transplantation ಇವುಗಳೆಲ್ಲನೂ ಈ ಹಾಸ್ಪಿಟಲ್ ಸರ್ವಿಸ್ ಸಿಗುತ್ತದೆ. The company is global leader in knee replacement surgery and one of the top India hospital in joint replacement surgery. ಒಂದು ಟೈಮ್ನಲ್ಲಿ ಇದು ಸ್ಟಾರ್ಟ್ ಆಗ್ಬೇಕಾದ್ರೆ 1994 ಇರಬೇಕು. ಸ್ಟಾರ್ಟ್ ಮಾಡಿದ ಡಾಕ್ಟರ್ ವಿಕ್ರಮ್ ಶಾ ಅನ್ನೋರು. ಈ ಡಾಕ್ಟರ್ ವಿಕ್ರಮ್ ಶಾ ಅವರು ಸ್ಟಾರ್ಟ್ ಮಾಡ್ಬೇಕಾದ್ರೆ ಅಹಮದಾಬಾದಲ್ಲಿ ಕೇವಲ 6 ಬೆಡ್ಡಿನ ಆಸ್ಪತ್ರೆ ಇತ್ತು. 6 ಬೆಡ್ಡಿನ ಆಸ್ಪತ್ರೆ ಇಟ್ಟುಕೊಂಡು ಅವರು ಸ್ಟಾರ್ಟ್ ಮಾಡಿದ್ದು. ಅವತ್ತಿನ ಆ ವರ್ಷದಲ್ಲಿ ಅವರು 10 ನೀ ರಿಪ್ಲೇಸ್ಮೆಂಟ್ ಸರ್ಜರಿನ ಹಾಸ್ಪಿಟಲ್ ಮಾಡ್ತಾರೆ. ಹಂಗೆ ಅವರ ಯಶೋಗಾಥೆ ಅಲ್ಲಿಂದ ಶುರು ಆಗುತ್ತೆ. ಈಗ ಅಂದ್ರೆ ಟೋಟಲ್ ಬೆಡ್ ಕೆಪಾಸಿಟಿ ಅಂದ್ರೆ 2000 ಬೆಡ್ಸ್ ಇದೆ ಅವರಿಗೆ. ಆಮೇಲೆ 60 out patients clinic across 16 states, 16 ಸ್ಟೇಟ್ಗಳಾಗಿ 60 ಸ್ಟೇಟ್ಗಳಲ್ಲಿ 60 ಔಟ್ ಪೇಷಂಟ್ಸ್ ಕ್ಲಿನಿಕ್ಸ್ ಇದೆ ಅವರಿಗೆ. ಆಮೇಲೆ OP clinics in Africa, ಅಮೆರಿಕಾದಲ್ಲಿ ಪ್ರೆಸೆನ್ಸ್ ಇದೆ, ಟ್ಯಾನ್ಸೇನಿಯಾ, ಉಗಾಂಡ, ಕೀನಿಯಾ ಇಲ್ಲೆಲ್ಲ ಇದೆ ಅವ್ರದ್ದು ಪ್ರೆಸೆನ್ಸ್. ನೋಡ್ಬೇಕು ಈಗ ನೋಡ್ರಿ, ಅವರು ಶಾಲ್ಬಿ ಅನ್ನೋಡ್ಬೇಕಾದ್ರೆ ಶೆಲ್ಬಿ ಅನ್ನುವಂತಹ ಒಂದು ಬರ್ಮಿಂಗ್ಹಾಮ್ನಲ್ಲಿ ಒಂದು ಹಾಸ್ಪಿಟಲ್ ಅವರು ಪೋಸ್ಟ್ ಗ್ರಾಜುಯೇಷನ್ ಮಾಡಿರ್ತಾರೆ. ಆ ಒಂದು ಹೆಸರನ್ನ ತಾನು ತಂದ ಒಂದು ಆಸ್ಪತ್ರೆ ಹೆಸರನ್ನ ಮುಂದಿಟ್ಟುಕೊಂಡು ಶಾಲ್ಬಿ ಅನ್ನೋ ದೃಷ್ಟಿಯಲ್ಲಿ ತನ್ನ ಹಾಸ್ಪಿಟಲ್ಗಳನ್ನ ಭಾರತದಲ್ಲಿ ಪ್ರಾರಂಭಿಸಿದ್ದಾರೆ. Company has rolled out an asset light franchisee business model, ಅಂದ್ರೆ SOC ಅಂತ ಹೇಳಿ, Shalby Orthopaedic Centre of Excellence ಅಂತ ಹೇಳಿ, ಆಮೇಲೆ ಇನ್ನೊಂದು FOSO ಅಂತ ಹೇಳಿ. ಆಮೇಲೆ ಅವರು ರೆವೆನ್ಯೂ ನೋಡಿದಾದ್ರೆ, ರೆವೆನ್ಯೂ ಬ್ರೇಕಪ್ ನೋಡಿದ್ರೆ ಸೂಪರ್ ಸ್ಪೆಷಾಲಿಟಿಯಿಂದ ಅವರಿಗೆ ಹೆಚ್ಚು ಕಡಿಮೆ ಇನ್ ಫಿನಾನ್ಷಿಯಲ್ ಇಯರ್ 24 ಅಲ್ಲಿ ಆರ್ಥೋಪ್ಲಾಸ್ಟಿ, ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಅವರು ಮೇನು, ಅದರಲ್ಲಿ ಆರ್ಥೋಪ್ಲಾಸ್ಟಿಯಿಂದ 45%, ಆನ್ಕಾಲಜಿಯಿಂದ 11%, ಕಾರ್ಡಿಯಾಕ್ ಸೈನ್ಸ್ ಇಂದ 8%, ಅದರ್ಸ್ ಇಂದ 39%. ಈ ರೀತಿ ರೆವೆನ್ಯೂ ಬ್ರೇಕಪ್ ಇದೆ ಅವರದ್ದು. Geographic sales mix was USA ಇಂದ 70% ಅವರಿಗೆ ಇನ್ಕಮ್ ಬರ್ತದೆ, ಇಂಡಿಯಾದಿಂದ 30% total revenue. Within the US market, the retail and wholesale customer revenue mix contributed to 52% and 48% respectively ಅಂತಾರೆ. ಆಮೇಲೆ ಶಾಲ್ಬಿ ಹ್ಯಾಸ್ ಕಂಡಕ್ಟೆಡ್, ನಾನು ಹೇಳಿನಿಲ್ಲ, ಈ ಇಷ್ಟರೊಳಗನೆ 2023ರೊಳಗೆ it has conducted 1,48,000 joint replacement surgery. Joint replacement surgery ಒಳಗೆ ಎತ್ತಿದ ಕೈ ಇವರು. ಅಂದ್ರೆ ಆಗಲೇ ಹೇಳಿದಂಗೆ 10,000 to 12,000 surgeries per year ಅವ್ರು ಮಾಡ್ತಾ ಇದ್ದಾರೆ. ಈ ಕಂಪನಿ ಮತ್ತು ಮುಂದೆ ಚೆನ್ನಾಗಿ ಪರ್ಫಾರ್ಮ್ ಮಾಡೋ ಚಾನ್ಸಸ್ ಇದೆ, ಒಳ್ಳೆ ಮ್ಯಾನೇಜ್ಮೆಂಟ್ ಇದೆ. Company is also business in home care, where it offers services like nursing, attendance, physiotherapy, medical equipments, home visits by doctors and others ಇದೆ. ಹೋಮ್ ವಿಸಿಟ್ಸ್ ಮಾಡ್ತಾರೆ. ಕೆಲವೊಂದು ಬಸ್ ಇದೆ, ಕಾರ್ಡಿಯಾಕ್ ಬಸ್ಸು, ಕೆಲವೊಂದು ನೀ ಬಸ್ಸುಗಳು, ಅಂದ್ರೆ ನೀ ಪ್ರಾಬ್ಲಮ್ಸ್ ಇದ್ದವರನ್ನ ಅಲ್ಲೇ ಬಂದು ತೋರಿಸಬಹುದು. ಈ ತರ ಮೊಬೈಲ್ ಬಸ್ಸುಗಳನ್ನ ಅವರು ಬಿಟ್ಟಿದ್ದಾರೆ. ಆ ರೀತಿಯಲ್ಲಿ ಆಗಿ ಯಾವ ಯಾವ ಸಿಟಿ ಬಿಟ್ಟು ಬೇರೆ ಕಡೆಯಲ್ಲಿ ಇರ್ತಾರೆ ಗ್ರಾಮೀಣ ಪ್ರದೇಶದಲ್ಲಿ, ಅವ್ರಿಗೂ ಅನುಕೂಲ ಆಗುವಂತ ರೀತಿಯಲ್ಲಿ ಕೂಡ ಇವರು ಸೇವೆ ಮಾಡ್ತಾ ಇದ್ದಾರೆ.
ಇನ್ನ ನೆಕ್ಸ್ಟ್ ಫಂಡಮೆಂಟಲ್ಸ್ ಹೋಗೋಣ. ಶಾಲ್ಬಿಯ ಇವತ್ತಿನ ಪ್ರೈಸ್ ₹242.49. ಇವತ್ತಿನ ಪರ್ಫಾರ್ಮೆನ್ಸ್ ನೋಡಿದ್ರೆ today's low ₹241, today's high ₹247, 52 weeks low 204.05, 52 weeks high ₹339.50. Fundamentals ನೋಡೋಣ. ಸ್ಮಾಲ್ ಕ್ಯಾಪ್ ಕಂಪನಿ ಇದು. Market cap ₹2641 crore, P ratio 48.23, PB ratio 2.62, industry P 74.44. Industry P ಜೊತೆ ಕಂಪೇರ್ ಮಾಡಿದ್ರೆ still it is very attractive. Debt to equity is also less than 1 ಇದೆ, 0.46. Return equity ROE 5.44%, EPS 5.07, dividend yield 0.49%, book value 93.25, face value ₹10. ಇದರ ರೆವೆನ್ಯೂ ನೋಡೋಣ. 2022ರಲ್ಲಿ 711 ಕೋಟಿ, 2023ರಲ್ಲಿ 827 ಕೋಟಿ, 2024ರಲ್ಲಿ 953 ಕೋಟಿ. ರೆವೆನ್ಯೂ ಪ್ರತಿ ವರ್ಷನೂ ಜಂಪ್ ಆಗ್ತಾನೆ ಇದೆ. profit ನೋಡೋಣ. 2020ರಲ್ಲಿ 54 ಕೋಟಿ, 2023ರಲ್ಲಿ 68 ಕೋಟಿ, 2024ರಲ್ಲಿ 80 ಕೋಟಿ. ಅಂದ್ರೆ profit ಕೂಡ ಇಯರ್ ಆನ್ ಇಯರ್ ಜಂಪ್ ಆಗ್ತಾ ಇದೆ. ಪ್ರಮೋಟರ್ಸ್ ಹೋಲ್ಡಿಂಗ್ ನೋಡೋದಾದ್ರೆ promoters 74.25%, retailers 20.29%, foreign institution investors 5.37% and other domestic institutions 0.09%.
ಇದು ಈ ಒಂದು ಶೇರಿನ ಒಂದು ಸಂಕ್ಷಿಪ್ತ ಮಾಹಿತಿ. ಇದನ್ನು ನಿಮ್ಮ ವಾಚ್ ಲಿಸ್ಟ್ ಆಡ್ ಮಾಡಿ. ಇದು ಮುಂದಿನ ವರ್ಷದಲ್ಲಿ ಎಷ್ಟು ಪರ್ಸೆಂಟ್ ರಿಟರ್ನ್ ಮಾಡೋಣ ಕೊಡುತ್ತಂದು ನೋಡೋಣ. ಮತ್ತೊಂದು ಸುಂದರವಾದ ಒಂದು ಶೇರ್ನ ಜೊತೆ ನೆಕ್ಸ್ಟ್ ವೀಕ್ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭ ದಿನ.